ಏನವ ಏನಂಗ್ ನೋಡೋದು ವಾರ್ಗನಲ್ಲಿ? ಏನು ಏನ್ ನಗ್ದದ ಇದು? ಗಿಳಿ ಇದು ನಗಿತದೆ ನಗಿತದೆ ಇದು ಚಿನ್ನ. ನಗದ್ ನೋಡ್ ನಗದ ಇದು. ಏನಂಗ್ ನೋಡಿಲ್ಲ ನೀನು? ಏನಂಗ್ ನೋಡಿಯ ನೀನು? ಕರ್ದು ಹೋಗು ನೀನು, ಹೋಗು ನೀನು, ಕರ್ದು ನೀನು. ಓಹೋ, ಏನ್ ಅಜ್ಜಿನ ಮೊಮ್ಮಗನು ಬಹಳ ಜೋರ್ ಜೋರಾಗಿ ಆಡ್ತಾ ಇದ್ರಲ್ಲ. ನಗಿತಾನೆ ಕಲ ನೋಡ್ಲ, ನೋಡದೆ ಹೆಂಗ್ ನೋಡ್ತಾನೆ ನನ್ನೆಯ. ಅಪ್ಪ ಅಪ್ಪ.
ಓಹೋ, ಕಳ್ಳನ ಮಗನೇ, ಏನು ಮಗನೇ, ಏನವ?
ಅಪ್ಪ ಅಪ್ಪ.
ಏನು ಅಪ್ಪ ಅಪ್ಪ ಅಂದಿ ನೀನು? ಏನ್ಲ ಅಪ್ಪ ಅಪ್ಪ ಅನ್ನೋದು ನೀನು?
ವಾದ ಮಾಡ್ತಾನೆ ವಾದ ಈಗಲೇ ಇವನು. ಕರ್ಕೊಂಡು ಹೋಗೋದ್ ನಡ್ಲ ಮಗ, ಕರ್ಕೊಂಡು ಹೋಗ್ಬಿಡದ ಬಿಟ್ಟು ಬಲ ಎತ್ತಾಗರ ಕರ್ಕೊಂಡು ಹೋಗಿದ್ನ.
ನಡಿ ಎದ್ದಿ ನೀನ, ನಡಿ ಎದ್ದಿ ಅಂತ. ಓಹೋ ಅಳಿಮಯ್ಯ.
ಈಗ ಬಂದ್ರಪ್ಪ, ಬನ್ನಿ ಮಗ. ಸೊಬಗೆ ನೋಡಿಲಿ ಯಾರು ಬಂದವ್ರೆ ಅಂತ.
ಓಹೋ ಅಳಿಮಯ್ಯರು, ಏನ್ ಮಗನೇ? ಓಹೋ ಮಾಮ, ಮಾಮನ.
ಅವ್ವ ಚೆನ್ನಾಗಿದ್ದೀರಾ? ನಿಮ್ಮಯ್ಯ ಚೆನ್ನಾಗಿದ್ದೀಯಪ್ಪ. ಅವಂದೇ ರಾಜ್ ಬರಕನವ ಇಲ್ಲಿ. ಅದಕ್ಕೆ ಅಣ್ಣ ಈಗ ಬಂದ್ರ?
ಕಣವ, ಈಗ ಬಂದು ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿವ್ನಿ ಅಣ್ಣ. ಅಲ್ಲ ಕಣ್ರಣ್ಣ, ನಮಗೂ ಒಂದು ಮಾತು ಹೇಳ್ದಂಗೆ ನೀವು ಹಂಗೆ ಹೊಂಟೋಗರದ್ಕೆ. ನಾವು ಎಷ್ಟು ಬರ್ದಾರ್ದ ಗೊತ್ತಾ ಎಲ್ಲೋದ್ರೋ ಏನೋ ಅಂತ. ಹೆಂಗ ಹೋಗಿದ್ಕುವೆ ನೀವು ಹೂವು ಸಿಕ್ತಂತಲ್ಲ, ನನ್ಗೆ ಬಹಳ ಖುಷಿ ಆಯಿತು. ಕಣ್ ಮಗ ಸಿಕ್ತು ಹೆಂಗೋ ದೇವ್ರದಿಂದ ಹೆಂಗೋ ದೂರ ಆಗಿದ್ದ ಹೂವು ಮಗ ಒಂದಾದ್ರು ಹೆಂಗೋ ನೆಮ್ಮದಿ ಆಯ್ತು ಕಣ್ ಮಗ. ಚೆನ್ನಾಗಿದ್ದಪ್ಪ ನಿಮ್ಮ ಅವ್ವ?
ಕಣತೆ ಚೆನ್ನಾಗವ್ರೆ, ಬನ್ನಿ ಊರಿಗೆ.
ಬರೋದ ಸುಮ್ಮನಿರು, ಇನ್ನೇನು ಇಲ್ಲಿಗೆ ಕರ್ಕ ಬಂದ್ಬಿಡಿರಿ ನಿಮ್ಮ ಅವ್ವನ. ಅಲ್ಲೊಂದ್ಸತಿ ಏನು ಮಾಡಕ್ಕೆ ಇರ್ಸಿರಿ?
ಅದೇ ಅಲ್ಲುವೇ ಆಸ್ತಿ ಬದುಕು ಮನೆ ಮಠ ಎಲ್ಲ ಅದೇ. 5 ಎಕರೆ ಜಮೀನು, ಆಮೇಲೆ ಮನೆ ತಾರಸಿ ಮನೆ ಕಟ್ತಾವ್ರೆ, ಎಲ್ಲ ಅದೇ ಕಣವ.
ಓ ಪರವಾಗಿಲ್ವಲ್ಲಪ್ಪ ಹಂಗಾರೆ, ಹಂಗಾರೆ ಜೋರಾಗಿದ್ದಾರೆ.
ಹ್ಞೂ, ನಮ್ಮ ಅಪ್ಪ ಬಂದಮೇಲೆ ಮಾಮೂಲಿ ಆರಂಭ ಮಾಡಿಸ್ತಿದ್ರಲ್ಲ, ಆ ದುಡ್ಡೆಲ್ಲ ಮಡಿಕೊಂಡು ಮನೆ ಕಟ್ಸ್ಕೊಂಡು ಚೆನ್ನಾಗಿ ಅವ್ರೆ. ಮನೇನ ಕಟ್ಸಿದ್ದು ಇನ್ನೊಂಚೂರು ಗಿಲವಾಗಬೇಕು ಅಷ್ಟೇ.
ಹೆಂಗೋ ಬಿಡಪ್ಪ, ಪಾಪ ಕಷ್ಟಪಟ್ಟಿದೆ ಆಗ್ಲಿಂದನವೇ ಹೆಂಗೋ ಒಳ್ಳೇದಾಯ್ತು. ಅಯ್ಯೋ ನಿಜವಾಗ್ಲೂ ವಿಷಯ ಗೊತ್ತಾದ್ಮೇಲೆ ಮಗ ನನಗೆ ನಂಬಕ್ಕೆ ಅಸಾಧ್ಯ ಆಗೋಯ್ತು ಕಣ್ಮಗ. ಮದುವೆ ಮಾಡಿ ಸೊಬ್ಬಗೆನೆ ಇಷ್ಟು ವರ್ಷ ಆದ್ಮೇಲೆ ಈಗ ನಮಗೆ ವಿಷಯ ಗೊತ್ತಾಯ್ತಲ್ಲ. ನಿಮ್ಮ ಅವನು ನಿಮ್ಮ ಅಪ್ಪನೂ ಆ ಥರ ಮುಚ್ಚಿಟ್ಬಿಟ್ರಲ್ಲ ವಿಷಯವ ಅಂತ ನಾನು ಸೌಭಾಗ್ಯನೂ ಅದನ್ನೇ ಎಷ್ಟೋ ದಿವಸ ಮಾತಾಡಿವಿ, ಅದು ಹೆಂಗೆ ಸಾಧ್ಯ ಮುಚ್ಚಿಡಕ್ಕೆ ಅಷ್ಟು ಮಟ್ಕುವೆ ಅಂದ್ಬಿಟ್ಟು.
ಅದೇ ಕಣವ, ನನಗೂ ನಂಬಿಕೆನೇ ಬರ್ಲಿಲ್ಲ.
ಹೆಂಗಪ್ಪ ಈಗ್ಲಾರಿ ಅಚ್ಚುಕಟ್ಟದಿಂದ ಇರಪ್ಪ ಅಷ್ಟೇ, ಇನ್ನೇನು ಬೇಕು.
ಈಗ ಏನು ಇಲ್ಲ ಕಣವ, ಚೆನ್ನಾಗಿವಿ. ಅವ ಸ್ಕೂಟ್ರಲ್ಲಿ ಬಂದ್ರಿ ಅಲ್ವಾ? ಯಾರ್ದದು? ನಂದೇ ಓದಾ ಕೊಟ್ಟಿರೋದು. ಓ ಹೆಂಗೋ ಬುಡಿಯೋತಾಗೆ.
ಅವನ್ ಮಾತಾಡ್ಸ್ನಿಲ್ವಾ?
ಓ ಯಾಕೆ ಮಾತಾಡ್ತಾನೆ ನನ್ನ ಮಗ? ಬಂದಿತ್ತಲ್ಲ ಅಲ್ಗುವೆ. ಬಂದು ಈಗ ಒಂದು 4 ದಿವಸದಲ್ಲಿ ಯಾವತ್ತು ಇಲ್ಗೂ ಬರೋದ ಅನ್ಕಂಡೆ, ಹಂಗುವೆ ಸಂದಾಗೋಯ್ತು. ಇನ್ನು ಇಲ್ಲಿಂದ ಹೋಗೋದಕ್ಕೆಲ್ಲ ರಾತ್ರಿ ಆಗೋಯ್ತದೆ ಅಂದ್ಬಿಟ್ಟು ಅವ್ರನ್ನ ಕರ್ಕೊ ಹೋಗಿ 2 ದಿವಸ ಇರ್ಸ್ಕೊಂಡು ಆಮೇಲೆ ಅವ್ವ ಇರವ ಇರವ ಅಂತ ನಮ್ಮ ಓನಾಗಂತೂ ಇರಕ್ಕಿಲ್ಲ ಅಂತ ಅವ್ವ ಇಲ್ಲ ನಾನು ಇರೋಕ್ಕಾಯ್ಕಿಲ್ಲ ಯಾಕೋ ಮನ್ಸು ಒಪ್ತಿಲ್ಲ ಅಂದ್ಬಿಟ್ಟು ಇವ್ರ ಮನೆದೇ ಗಾಯತ್ರಿಯವ್ರ ಮನೇಲೇ.
ಅದಕ್ಕೆ ಅವ್ರಿಗೂ ಮನೆ ಆಸ್ತಿ ಎಲ್ಲ ಸಿಕ್ತಂತಲ್ಲ. ಹ್ಞೂ ಕಣ್ ಮಗ ಸಿಕ್ಕದೆ ಹೆಂಗೋ ದೇವ್ರದಿಂದ ಅವರು ಚೆನ್ನಾಗವ್ರೆ ನೆಮ್ಮದಿಯಾಗಿ. ಹೆಂಗೋ ಬುಡಿ, ಒಳ್ಳೆತನಕ್ಕೆ ಒಳ್ಳೇದಾಯ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ. ಹೆಂಗೋ ದೇವ್ರದಿಂದ ಎಲ್ಲ ಒಳ್ಳೇದಾಯ್ತಲ್ಲ. ಬಿಡವ ಬನ್ನಿ ಹೋಗದೆ. ಓ ಹೋಗಾಯ್ತು ಸುಮ್ಕಿ ಬರಕಾಯ್ತು ಸುಮ್ಕಿರವ. ಅಯ್ಯೋ ಬರ್ದಾನೆ ಹೋಗ್ದಾನೆ ಇರಕದ ಬತ್ತೀನಿ ಸುಮ್ಕಿರೋ ಸತಿ ನಿಮ್ಮ ಅವ್ವ ನೋಡ್ಬೇಕು. ನಾಳೆ ಕೊನಾಡ್ದ ಬತ್ತೀನಿ ಇರೀಗ. ಇವತ್ತು ಉಳ್ಕೊಬಿಡಿ ನೀವು. ನಾಳೆ ಕಿದ್ದು ನಾಡ್ದೋಗಿ. ಇಲ್ಲ ಇಲ್ಲ ಮಗ ಅವನೇ ಅಲ್ಲಿ ಅತ್ತೆ ಮಾವ ಅವ್ರಿಗೆ ಯಾರಿಗೂ ಹೇಳಿಲ್ಲ. ನಾವು ದೇವಸ್ಥಾನಕ್ಕೆ ಅನ್ಕೊಂಡು ಬಂದ್ವಾ, ಹೊಸ ಕೊಟ್ರು ತಕೊಂಡ್ವಲ್ಲ.
ಇಲ್ಲಿಗೆ ಅಂತ ಬಂದು ಇನ್ನು ನೋಡ್ದಂಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ನೋಡ್ಕೊಂಡು ಹೋಗುಮ ಅನ್ಕ ಬಂದು. ಹೊಸ ಕುಡ್ರು ಪೂಜೆ ಮಾಡ್ಸಕ್ ಬಂದಿದ್ರಾ? ಹ್ಞೂ.
ಎಷ್ಟು ಬವ ಅದು ಎಷ್ಟೋ ಕಣಪ್ಪ, ನಾವೇನು ಕೇಳಿಲ್ಲ. ಹೆಂಗೋ ಬುಡಿಯತ್ತಾಗೆ ಅದೃಷ್ಟ ಮಾಡಿದ್ರಿ ಕತೆ. ಹ್ಞೂ ನಿಜ ನಿಮ್ಮ ಮಾತು ಮಾತ್ರ ಯಪ್ಪ, ದೇವ್ರದಿಂದ ನಮ್ಮವ್ವ ಭಾಳ ಒಳ್ಳೇದು ಮಾತ್ರ. ಎಲ್ಲ ಸಂಪಾದನೆ ಮಾಡಿ ಮುಡ್ಗೋದು ಚೆನ್ನಾಗಿ.
ಹೊಟ್ಟೆ ಉಂಡಂಗೆ ತಿಂದಂಗೆ ಉಂಡಂಗೆ ಸಂಪಾದನೆ ಮಾಡೋರಪ್ಪ. ಅವ್ರು ಇಲ್ಲಿ ಗಂಟೆ ಉಳ್ಸ್ಕೊ ಬಂದಾರೆ, ಇನ್ನು ಮುಂದಕ್ಕೆ ಉಳ್ಸ್ಕೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ನಿಮ್ಮದು, ಸರಿಯಾ? ಅದನ್ನ ಹೆಂಗೆ ಉಳ್ಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅನ್ನೋದು ಕಲ್ತ್ಕೊಂಡು ಹೆಂಗೆ ಅಚ್ಚುಕಟ್ಟಾಗಿ ಪಾಠ ಮಾಡ್ಕೊಂಡು ಹೋಗಿ ಅಪ್ಪ. ಹಿಂಗೆ ಅಂತೀನಲ್ಲ ಅಂತ ಬೇಜಾರು ಮಾಡ್ಕೊಬೇಡ, ನಮ್ಮ ಅತ್ತೆ ಹಿಂಗೆ ಅಂತಾಳಲ್ಲ, ಅವಳಾಗಿದ್ರೆ ಒಪ್ಕೊಬಿಡಲ್ಲ ಅಂತ. ಏನೋ ಈಗ ನಿಮ್ಮ ಹೂವ ನಿಮ್ಮ ಚಿಕ್ಕವ್ವ ಸಾಕದೆ, ಒಂದು ತಿಂಗಳು ಮಗಿನ ತಂದು ಸಾಕದು ಅಂದ್ರೆ ಅಷ್ಟ್ ಸುಲಭವಪ್ಪ? ಸಾಕದೆ ಸಲ್ವದೆ, ನೀನು ಮರಿಬೇಡ ನೀನು ಅದನ್ನ. ನಮ್ಮವ್ವ ಏನೋ ಗೊತ್ತೋ ಗೊತ್ತಿಲ್ದಾನೆ ಎರಡು ತಾಯಿ ಪ್ರೀತಿ ಸಿಕ್ಕದ್ ನಿನಗೆ, ಸರಿಯಪ್ಪ? ಅವ ಅಮ್ಮನೂ ಸಾಕಿಲ್ವ ನಿನ್ನ? ಒಂದು ತಿಂಗಳು ಮಗಿನ ಇಷ್ಟು ಅಪ್ಪ ಮಾಡ್ಬೇಕು ಅಂದ್ರೆ ಅಷ್ಟು ಸುಲಭ ಆಯ್ತಿತ್ತ? ಸಾಕಿ ಸಲುವದೆ, ಅವ ಅಮ್ಮನೂ ಕೈ ಬಿಡ್ಬೇಡ ನೀನು. ಅವ್ರು ಮಾಡಿರೋ ಕರ್ಮ ಅವ್ರು ಮಾಡಿರೋ ಪಾಪ ಅವ್ರು ಅಟ್ಟುಂತಾರೆ. ನೀನು ಒಂದು ಒಳ್ಳೇದು ಅನ್ಸ್ಕೊಂಡು ಈಗ ಹೆಂಗೆ ಇಷ್ಟು ದಿವಸ ನೋಡ್ಕೊತಿದ್ದೋ ಹಂಗೆ ನೋಡ್ಕೊ ಇಬ್ರು, ಇಬ್ರು ಉದಿರ್ನು ನೋಡ್ಕಪ್ಪ. ನಮ್ಮ ಅತ್ತೆ ಹೆಂಗೆ ಅಂತಂದ್ರ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಗಾಯತ್ರಿ ಏನು ಅನ್ಕೊಂಡಳು ನೋಡಿ, ಹಿಂಗೆ ಹೇಳ್ತಾರಲ್ಲ ಅಂತ. ಅಲ್ಲ ಕಣವ, ಯಾಕವಂಗ ಅನ್ಕೊಳವ? ಒಳ್ಳೇದ್ ಕಲ್ವ ನೀವು ಹೇಳ್ಕೊಡೋದು? ಹೇಳೋದ್ರಲ್ಲಿ ಏನು ತಪ್ಪಿದ್? ನೀವು ಹೇಳ್ತಿರೋದ್ರಲ್ಲಿ ಏನು ತಪ್ಪಿದ್ದದು? ಸುಮ್ಕಿರಿ, ನಾವು ಅದನ್ನೇ ಇರಿ ಇರಿ ಅಂತ ನಾವೇ ಅಲ್ಲ, ನಮ್ಮ ಅತ್ತೆನೂ ಇರು ಇರು ಅಂತ ಹೊಸಿ ಹಿಂಸೆ ಮಾಡಲಿಲ್ಲ ಅವ್ರನ್ನ. ಅವರೇ ಅಪ್ಪ ಯಾಕೋ ಇರಕ್ಕೆ ಮನ್ಸು ಮಾಡಲಿಲ್ಲ, ಬರ್ತೀನಿ ಅನ್ಕೊ ಹೋಗವ್ರೆ. ಚೆನ್ನಾಗೆ ಊಟ ಗೀಟ ಮಾಡ್ಕೊಂಡು 2 ದಿವಸ ಇದ್ರು. ಇದ್ಬಿಟ್ಟು ಇದು ಯಾಕೋ ಇರಕ್ಕೆ ಮನ್ಸು ಬರ್ತಿಲ್ಲ ನನಗೆ ಅಂದ್ಬಿಟ್ಟು ನಮ್ಮ ಮನೇಲಿ ಇರ್ತೀವಿ. ಅವು ಅಂತಾವು ಸುನೀತಾ ಅವು ಅಂತಾವು ಇರ್ಲಿ ಅಂದ್ಬಿಟ್ಟು ಇರ್ತೀವಿ. ಹೆಂಗೋ ಬುಡ ಬತ್ತಾಗೆ ಅವರು ಹೆಂಗೋ ನೆಮ್ಮದಿ ಆದ್ರು ಹೊತ್ತಾಗೆ ಪಾಪ. ಕೂತ್ಕೊಳ್ಳಿ ಅದಕ್ಕೆ ಅಣ್ಣ, ಕೂತಿರಿ, ಕಾಪಿ ಮಾಡ್ಕೊ ಬರ್ತೀನಿ.
ಓ ಬೇಡಕತೆ, ನಾವು ಹೋಟ್ಲಿಗೂ ಊಟ ಮಾಡ್ಕೊಂಡು ಬಂದಿದ್ದು.
ಸರಿ ಕಂದ್ ಬಿಡು ಮಗ, ನಿಂದೊಳೆ ಒಳ್ಳೆ ಚೆನ್ನಾಗಿದ್ ಮಾಡ್ತಾ ಇದ್ದಿ ಕತೆ ನೀನು. ಅಲ್ಲ ಅಲ್ಲ ಕಣಪ್ಪ, ಇದಕ್ಕಪ್ಪ ಇದಕ್ಕೆ ತಂಗಿ ಮನೆಗೆ ಬರ್ಬೇಕಾರೆ ಹಂಗೆ ಕಳಿಸ್ತಾಳೆ ಅಂತ ಹೆಂಗೆ ಅನ್ಕೊಂಡು ನೀನು ಊಟ ಮಾಡ್ಕೊಂಬಂದೆ ಹೋಟ್ಲಲ್ಲಿ. ನೀನು ಉಂಡ್ರಾರೆ ಉಣ್ಣು, ಹಸ್ಕೊಂಡಾರೆ ಇರು, ಅದು ನಮ್ಗೆ ಗೊತ್ತಿಲ್ಲ. ನಮಗೆ ಮಾತ್ರವೇ ಈಗ ನಾನು ಮನೇಲಿ ಕೋಳಿ ಎಲ್ಲ ಕುಯ್ತೀವಿ, ಊಟ ಮಾಡ್ಕೊಂಡು ಇದ್ದು ನಾಳೆಗೆ ಹೋಗ್ಬೇಕು ನೀವು, ನಾಳೆಗೆ ಕೊತ್ತಪ್ಪ ನಾಡ್ದು.
ಅದೇ ಇಲ್ಲಕ್ಕ ಸುಮ್ಕಿರಿ, ಬಂದ್ಬಿಡ್ತೀವಿ ಕತೆ. ಇನ್ನೊಂದ್ಸತಿ ಬರ್ತೀವಿ ಸುಮ್ಕಿರಿ, ನಮ್ಮ ಅವ್ವನು ಕರ್ಕೊಂಡ್ ಬರ್ತೀವಿ, ಬೇಕಾದ್ರೆ ಇರ್ತೀವಿ ಸುಮ್ಕಿರತೆ. ಇಲ್ಲ ಕತೆ, ನನಗೆ ಸಿವ ಅಲ್ತಾವ ಕೆಲಸ ಅದೇ.
ಅಣ್ಣ ಇರೋ ಸುಮ್ಮನೆ, ನೀನು ಯಾವಾಗಲೂ ಬರ್ತಿದ್ದ ನೀನು, ಇದೊಳೆ ಸರಿ ಬಿಡು, ನಿಂದೊಳೆ ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ ನೀನು ಹೋಗೋದು ಬೇಡ, ನೀನು ಉಳ್ಕೊಂಡಿನಿ ಇವತ್ತು. ಇಲ್ಲಕ್ಕ ಸುಮ್ಕಿರ್ ಸೋಬಾಗೆ ನಿಂಗೆ ಗೊತ್ತಿಲ್ವವ ಅಲ್ಲಿ? ನೋಡು ಅಲ್ಲಿ ಭಂಗ ಮಾಡಬೇಡ್ದೆ, ಬತ್ತಿ ಸುಮ್ಕಿರು, ಬೇಜಾರು ಮಾಡ್ಕೋಬೇಡ, ಊಟ ಮಾಡ್ಕೊ ಬಂದಿವಿ ಕತೆ. ನಾವು ಈಗ ತಿನ್ನಕ್ಕಿಲ್ಲ ಶನಿವಾರ ಅಂತ ಕೋಳಿ ಬಣ್ಣೆ ಸುಣ್ಣೀರಿ ಬೇಡಕತ್ತೆ. ಇರವ ಆಯ್ತು ಹೋಗವ ತಾಯಿ, ಹೋಗು ಬೋಂಡನಾರು ಉಯ್ಯೋಗು, ಬೋಂಡ ಉದುಟು ಪಾಯಸ ಕಾಯ್ಸೋಗು. ಕೋಳಿ ಬಣ್ಣೆ ಸುಂದರ್ ಸಿಕ್ಕಿಲ್ಲ, ಊಟ ಮಾಡ್ಕೊಂಡು ಹೋಗಿ ಏನು ಮಾಡ್ದೆ ಹಂಗೆ ಕಲ್ಸಕ್ಕದ. ಸುಮ್ ಕುತ್ಕೊಳ್ಳಿ, ಅದು ಎಷ್ಟು ಹೊತ್ತದದು ಮತ್ತೆ ಕೂತ್ಕೊಳ್ರಣ, ಬೋಂಡನ ಪಾಯಸ ಮಾಡ್ತೀನಿ.
ಬೇಡ ಬವ್ವ, ಅದೇನು ಬೇಡ ಬಾ.
ಏ ಸುಮ್ ಕುತ್ಕೋ, ಬೀಗರು ಚೆನ್ನಾಗವ್ರೆ.
ಓ ನಮ್ಮ ಅಪ್ಪನಿಗೇನು ಕಮ್ಮಿ ಈಗ, ಚೆನ್ನಾಗದೆ, ಏನು ತೊಂದರೆ ಇಲ್ಲ, ಗಂಡು ಬರ್ತು ಚೆನ್ನಾಗವ್ರೆ.
ಇರ್ಲಿ ಸುಮ್ಕಿರಪ್ಪ, ಇರ್ಲಿ ಪಾಪ, ನಿಮ್ಮ ಅಪ್ಪನೂ ಭಾಳ ವನವಾಸತ್ತದೆ, ಇನ್ಮೇಲೆ ಚೆನ್ನಾಗಿರ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲಪ್ಪ. ಹಿಂದ್ಲು ಮುಂದೆ ಎತ್ತಾಡ್ಕೊಂಡು ಕುತ್ಕೊಂಡ್ರೆ ಮುಂದೆ ಜೀವನ ಸರಿ ಬರೋಕಿಲ್ಲ. ಯಾವ ಮಾತು ಬೇಡ, ಕತು ಬೇಡ. ಈಗ ನಿಮ್ಮ ಅವ್ವನ ಕುಟಾರು ಅಷ್ಟೇ, ನಿಮ್ಮ ಚಿಕ್ಕವ್ವನ ಕುಟಾರು ಅಷ್ಟೇ, ನಿಮ್ಮ ಅಪ್ಪನ ಕುಟಾರು ಅಷ್ಟೇ. ನೀನು ಎಲ್ಲರೂ ಒಂದೇ ಸಮಕ್ಕೆ ನೋಡ್ಕೊಂಡು ಹೆಂಗೆ ಇಷ್ಟು ದಿವಸ ಹೆಂಗೆ ಹೋಯ್ತಿದ ಹಂಗೆ ಮಾಡ್ಕೊಂಡು ಬಂದ ಹೋಗಪ್ಪ, ಹೋಗು, ತಲೆಗೆಡ್ಸ್ಕೊಬೇಡ ನೀನು.
ಹಾಂ ಸರಿ ಸರಿ ಆಯ್ತು ಕಣ, ಸರಿ ಸರಿ ಆಯ್ತು ಅವ್ವ, ಹಂಗೆ ಕಂತೆ ನಾನು ಯಾಕವ ಹೆಂಗೋ ಸದ್ಯಕ್ಕೆ ಒಂದು ಒಳ್ಳೇದಾಗದೆ. ಸದ್ಯಕ್ಕೆ ಹೆಂಗೋ ನಮ್ಮ ಅವ್ವನ್ನ ಇಷ್ಟು ದೂರ ದೂರ ಮಾಡಿತ್ತು ದೇವ್ರು, ಈಗ ಹೆಂಗೋ ಒಂದಾಗಿವಿ, ಎಲ್ಲವ ಚೆನ್ನಾಗಿರೋದು ಅಷ್ಟೇ ನನಗೆ ಕೇಳ್ಕೊಳ್ಳೋದು, ಇನ್ನೇನು ಇಲ್ಲ. ಇನ್ನೇನು ಬೇಕು ನಮಗೆ?
ಎಲ್ಲ ಸರಿ ಆಯ್ತದೆಪ್ಪ, ತಲೆಗೆಡ್ಸ್ಕೊಬೇಡ, ಚೆನ್ನಾಗಿರು ನೀನು. ಯಾರನ್ನೂ ಇಷ್ಟ ಮಾಡ್ಕೊಬೇಡ ನೀನು. ಪಾಪ ಒಮ್ಮ ಇವು ಅಮ್ಮನೂ ಅಷ್ಟೇ, ಏನೋ ಒಂದು ನಾಲ್ಕು ಮಾತು ಆಡಿರ್ಬೇಕು, ಇಲ್ಲ ನಂಗಿಲ್ಲ, ಆವತ್ತಿನ ಸಾಕದೆ, ಅದನ್ನೆಲ್ಲ ಮರೆಯಕ್ಕದಪ್ಪ.
ಅದೇ ನಾನು ಮರ್ತಿದ್ರೆ ಬಂದು ಕರ್ಕೊಂಡು ಹೋಗ್ಬೇಕಾಗಿತ್ತಿಲ್ಲ, ಮರ್ತಿಲ್ದೊತ್ತಿಗೆ ಕರ್ಕೊಂಡು ಹೋಗಿರೋದು. ನಮ್ಮವ್ವ ಮಾತಾಡಿರೋ ಮಾತು ಬೀದಿಲಿ ನಿಂತ್ಕೊಂಡು ಅವಮಾನ ಮಾಡಿದ್ರೆ ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಮಾತಾಡ್ಸ್ನ ಬಿಡ್ದು ಅನ್ಸ್ಬಿಡ್ತದೆ.
ಅಪ್ಪ, ಕೆಟ್ಟೊತ್ತಿನ ಕಾಲ, ಟೈಮ್ ಇದ್ದಂಗೆ ಟೈಮ್ ಇರಕ್ಕಿಲ್ಲ. ಅವೆಲ್ಲ ಮಾತುಕತೆ ಬೇಡ. ಇವಳುವೆ ಚೆನ್ನಾಗಿ ಬೋತ್ ಕಳ್ಸ್ಬಿಟ್ಟಳ ಕಣಪ್ಪ. ಅವತ್ತೊಂದು ದಿವಸ ಬಂದಿತ್ತಂತೆ ನಿಮ್ಮವ್ವ ಸೌಭಾಗ್ಯ, ನಮ್ಮ ಅಣ್ಣನೇ ಇಲ್ದೋದ್ಮೇಲೆ ನೀನು ಯಾಕೆ ಬಂದಿ ನಿನ್ನ ಮನೆಗೆ ಅನ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ ಕಳಿಸಿ, ಆಮೇಲೆ ಗೊತ್ತಾಯ್ತು ನನ್ಗೆ ವಿಷಯ. ಹಿಂಗೆ ಅಳ್ತಾ ಕುಂತಿದ್ಲು, ಹಿಂಗೆ ಬೋದ್ಬಿಟ್ಟೆ ನಮ್ಮ ಅವ್ವನಿಗೆ ಕಣತೆ ಅಂತ ಅಳ್ತಾ ಕೂತಿದ್ಲ. ಅಯ್ಯೋ ಆಳದೊಳೆ ಯಾಕೆ ಅಳ್ತಾ ಇದೀಯೇ ಬೈಯದ್ ಬೈದ್ಬಿಟ್ಟು, ಏನೋ ನಮ್ಮ ಮನೆ ಮಕ್ಳು ಬಂದವ್ರಿಗೆ ಹಂಗೆಲ್ಲ ಮಾತಾಡೋರ ತಪ್ಪಲ್ಲ ನೀನು ಮಾತಾಡಿರೋದು ಅಂತ ಹೇಳ್ಕೊಂಡು ನಾನು ಆಗ ಅವಳು ಸಮಾಧಾನ ಮಾಡಿದೆ. ಹಂಗೆ ಪಾಪ ನಿಮ್ಮ ಅವ್ವನ್ನ ಚೆನ್ನಾಗಿ ಬೋದಾಕ್ಬಿಟ್ಟಾಳ ಅವಳುವೆ. ನಮ್ಮ ಅಣ್ಣನೇ ಇಲ್ದೋದ್ಮೇಲೆ ನೀವು ಯಾಕೆ ನಮ್ಮ ಮನೆಗೆ ಬರಬೇಡಿ, ಹಂಗೆ ಹಿಂಗೆ ಅಂದ್ಕೊಂಡು ಏನೇನೋ ಮಾತಾಡಿ ಬೋದಿ ಆಡಿ ಕಳಿಸ್ತೆ ಕಣತೆ ಅನ್ಕೊಂಡು ಹೊತ್ಕೊಂಡು ಹೇಳ್ತಿತ್ತು. ನಾನೇ ಸಮಾಧಾನ ಮಾಡಿದೆ, ಸುಮ್ಮನಿರು ಆಯ್ತು ಅಂದ್ಬಿಟ್ಟು. ಏನಂಗ್ ನೋಡಿ ನೀನೆ? ಯಾರು ಮಾತು ಕೇಳ್ಸ್ಕಡಿ ಮಾತ ನೀನು, ಯಾರ್ಯಾರು ಏನೇನು ಮಾತಾಡೋರು ಅಂತ.
ಆಳಿಮಯ್ಯ ಬಾ ಹೋಗದ. ಓಹೋ ಮಾವ ಅಪ್ಪ ಅಮ್ಮ ಮಾತ್ಕೊಳ್ ಬಂದ್ಬಿಟ್ಟ ಮಾತ್ಕೊಳಿದ್ಕೆ.
ಕೊದದೆ ಪದದೆ ಕೊದದೆ ಪದದೆ ಅನ್ಕೊಂಡು ಏನ್ ಒಸಿಯಪ್ಪ ಆ ಪಾಟಿ ಮಾತಾಡ್ತಿತ್ತು ಮಗ. ಈಗ ಒಂದು 15 ದಿನ ಅಪ್ಪ ಅಮ್ಮ ಅವ್ವ ಅಜ್ಜಿ ತಾತ ಬಂದವೆ ಬಾಯ್ಲಿ ಇದಕ್ಕೆ. ಮಾತ್ರ ನನ್ನ ಮಗ ಚಿಂದಂತ ಕಣಪ್ಪ, ಒಂದ್ ದಿವಸ ಹೊಟ್ಟೆ ಉರ್ಸ್ನಿವಲ್ಲ ಅಯ್ಯಪ್ಪ. ಅವ್ವ ಮುದ್ಲಕ್ಷ್ಮಿ ನಡಿವ ನೋಡ್ ನಡಿವ, ಮುದ್ಲಕ್ಷ್ಮಿ ಮನ್ಗೊಳಕತ್ತೆ. ಮಗ ಚೆನ್ನಾಗದೆ. ಹ್ಞೂ ಚೆನ್ನಾಗದೆ. ಸೋಮಣ್ಣ ಬಂದಿತ್ತ? ಅಯ್ಯೋ ವಾರಕ್ಕೆ 3 ಸತಿ ಬರ್ತಾರೆ ಕಣವ ಅವ್ರೇನು. ಬತ್ತೇನೆ ಇರ್ತದೆ ಬತ್ತೇನೆ ಇರ್ತದೆ. ಅವರು 5 ತಿಂಗಳಿಗೆ ಕಳ್ಸ್ಕೊಡಿ ಅಂತ ಕುಂತವ್ರೆ. ಏನು ಕಳ್ಸತ್ತಾಯಿ ಈಗ, ಹೆಂಗೆ ಕಳ್ಸದವ ಈಗ? ಒಂದು ವರ್ಷನಾರೇ ಆಗೋದು ಬೇಕಲ್ವ, ಅವ್ಳಿಗೆ ಗೊತ್ತಾಯ್ಕಿಲ್ಲ. ಅದಕ್ಕೆ ಒಂದು ವರ್ಷ ಇರಲಿ ಸುಮ್ಕಿರಿ ಅಂತ ಹೇಳಿ. ಸರಿ ನೋಡ್ತೀನಿ ತಡೀರಿ ಮುದ್ಲಕ್ಷ್ಮಿ. ಹ್ಞೂ ನೋಡಕವ ನೋಡಕು, ಒಳಗಡೆ ನೋಡಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.